Your career ಏನೋ ಅನ್ನೋ ಥರದಲ್ಲಿ. So career, profession and passion ಎರಡೂ ಕೂಡ, I think, ಎರಡು ಬೇರೆ ಬೇರೆ ಆಮ್, ಅಂಶಗಳು ಯಾರದೇ ಜೀವನದಲ್ಲಿ. ಪ್ರೊಫೆಷನ್ ಮತ್ತು ನಾವು ಯಾವತ್ತೂ ಪರ್ಸ್ನಲ್ ಲೈಫ್ನ ಮಿಕ್ಸಪ್ ಮಾಡೋಕ್ಕೆ ಹೋಗೋದೇ ಇಲ್ಲ, because he's an artist, I am an artist too. In fact, ನಂದು ಡೈರೆಕ್ಟೋರಿಯಲ್ ನನ್ನ ಕತೆಗಳೆಲ್ಲ ಅವ್ರಿಗೆ ಹೇಳಬೇಕಾದ್ರೆ ಅವರು ಕೂಡ ತುಂಬ ಇನ್ಪುಟ್ಸ್ ಕೊಡ್ತಾ ಇರ್ತಾರೆ. ಜೊತೆಗೆ ನಾನು ನೆಕ್ಸ್ಟ್ ನನ್ನ ಡೈರೆಕ್ಟೋರಿಯಲ್ ಇದಕ್ಕೆ ಆ, ಒಂದು ಚಿಕ್ಕ ಟೀಸರ್ ರೆಡಿ ಮಾಡಿದ್ವಿ ನಾವು, ಆನಿಮೇಟೆಡ್ ಟೀಸರ್. ಅದಕ್ಕೆ ಅವರೇ ಮ್ಯೂಸಿಕ್ ಸ್ಕೋರ್ ಮಾಡಿದ್ದಾರೆ. And the other person he was excited to meet was ನಮ್ಮ ಚರಣ್ ರಾಜ್, ಆ, ಟಗರು ಮ್ಯೂಸಿಕ್ ಡೈರೆಕ್ಟರ್ ಚರಣ್ ರಾಜ್. ಸೊ ಅಲ್ಲಿ ಹೋದಾಗಲೂ ಅವ್ರ ಮ್ಯೂಸಿಕ್ ಬಗ್ಗೆ ತುಂಬ ಡಿಸ್ಕಸ್ ಮಾಡಿದ್ರು. ಅವರ ಮ್ಯೂಸಿಕ್ ಗೇರ್ಸು ಅದು ಇದು ಇವ್ರ ಪ್ಯಾಷನ್ಗೆ ತುಂಬ ಏನೋ ರಿಲೇಟ್ ಆಗೋ ಥರದಲ್ಲಿ. ನೀವು ಮಾತಾಡ್ತಾ ಇಲ್ಲ, ಅವ್ರು ಅನ್ಕೋತಾರೆ ಮದ್ವೆಗೆ ಮುಂಚೆನೆ ಇವಳ ಗಂಡನ ಹತ್ರ ಏನೂ ಮಾತಾಡ್ಸಲ್ಲ, ಇವಳೇ ಮಾತಾಡ್ತಾ ಇದ್ದಾಳೆ ಅನ್ನೋ ಥರದಲ್ಲಿ. Maybe they might think I'm too dominating. <laughs>
ನಾನು ಹೆಂಗಿದ್ರು ಏನು ಜಾಸ್ತಿ ಮಾತಾಡೋನಲ್ಲ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ಆ, ಉತ್ತರ ಕೊಡ್ತೀನಿ.
ನಿಮ್ಮ ಪ್ರೊಫೆಷನ್ ಬಗ್ಗೆ ಇವಾಗ ಹೇಳ್ಬಿಡಿ ಕರೆಕ್ಟ್.
ಓಕೆ, ಸೊ ನಾನು ಇಂಜಿನಿಯರಿಂಗ್ ಮಾಡಿರೋದು ಆ, ಮೈಸೂರಿಂದ. ಆ, ಅದಾದ್ಮೇಲೆ ನಾನು ಸಾಫ್ಟ್ವೇರ್ ಫೀಲ್ಡಲ್ಲೇ ಕೆಲಸ ಮಾಡಿದ್ದೀನಿ. ಮಿಂತ್ರಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ದೆ. ಈಗ ಬೀಟೋವನ್ ಎ ಐ ಅಂತ ಒಂದು A I music tech company ಇದೆ. ಸೊ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ಇಂಡಿಯಾದು first A I music tech company. So ನಂದು ಮ್ಯೂಸಿಕ್ಕಲ್ಲಿ ತುಂಬ ಪ್ಯಾಷನ್ ಇರೋದ್ರಿಂದ, ಪ್ಲಸ್ ಟೆಕ್ಕಲ್ಲಿ ನನಗೆ ಹತ್ತು ವರ್ಷ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಸ್ಟಾರ್ಟಪ್ಪಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ.